ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ಇವಾಗೆಲ್ಲ ಮದುವೆ ಸೀಸನ್ ಶುರು ಆಯಿತು. ಮದುವೆಗಳು ಮತ್ತು ಟ್ರೆಡಿಷ್ನಲ್ ಫಂಕ್ಷನ್ಸು, ಗೃಹ ಪ್ರವೇಶ ಮತ್ತು ಎಂಗೇಜ್ಮೆಂಟ್ಸು, ತುಂಬ ಟ್ರೆಡಿಷ್ನಲ್ ಫಂಕ್ಷನ್ಸ್ ಎಲ್ಲ ಶುರು ಆಗಿದೆ ಸಂಕ್ರಾಂತಿ ಮುಗಿದ್ಮೇಲೆ. ಮತ್ತು ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ರೆಡಿ ಆಗಬೇಕಂತ ಅಂದ್ಕೊಂಡಿರ್ತಾರೆ. ಮತ್ತು ಸೀರೆಗಳು, ಡಾಬು, ಒಡವೆ, ಜುಮ್ಕಿ ಎಲ್ಲರಿಗೂ ಗೊತ್ತೇ ಇದೆ. ಇವತ್ತು ನಾನು ನಿಮಗೆ ಡಾಬು ತೋರಿಸ್ತಾ ಇದ್ದೀನಿ. ಎರಡು ಚಿನ್ನದ ಥರನೇ ಕಾಣುವ ಬೆಳ್ಳಿ ಡಾಬ್ಗಳು, ಚಿನ್ನದ ಡಾಬಲ್ಲ ಇದು. ಇದು ನೋಡಿ, ತುಂಬ ವರ್ಷ ಆಗಿದೆ. ಎರಡು ತೋರಿಸ್ತೀನಿ ಇವಾಗ ನಾನು. ಮೊದಲನೇದು ನೋಡಿ, ಯಾಕಂದರೆ ಬೆಳ್ಳಿದನ್ನು ನಾವು ತೊಗೊಂಡ್ರೆ ಚಿನ್ನದಂತೂ ತೊಗೊಳಕ್ಕಾಗಲ್ಲ, ನಿಮಗೆಲ್ಲ ಗೊತ್ತಿದೆ ಚಿನ್ನದ ಪ್ರೈಸು ಎಷ್ಟಾಗಿದೆ ಅಂತಂದ್ಬಿಟ್ಟು. ಈ ಥರ ಡಾಬ್ಗಳು ತುಂಬ 50-60 ಲಕ್ಷನೇ ಬೇಕಾಗುತ್ತೆ ಅನಿಸುತ್ತೆ. ಇಷ್ಟೊಂದು ಗ್ರಾಮ್ ಮಾಡ್ಸೋಕ್ಕೆ ಆಗಲ್ಲ. ಇದು ನೋಡಿ, ಇದು ಚಿನ್ನದ ಥರನೇ ಕಾಣೋ ಬೆಳ್ಳಿ ಡಾಬು, ತುಂಬ ಚೆನ್ನಾಗಿದೆ ಇದು. ಬ್ಲ್ಯಾಕ್ ಪಾಲಿಶ್ ಇದೆ, ಆ್ಯಂಟಿಕ್ ಪೀಸ್ ಇದು. ತುಂಬ ವರ್ಷ ಆಗಿದೆ ಇದನ್ನ ಮಾಡಿಸಿರೋದು ಇದು. ನೋಡ್ತಾ ಇರ್ಬೋದು ನೀವು, ಹಳೆ ಕಾಲದ ಥರ ಡಾಬ್ ಇದು. ಮತ್ತು ಇವಾಗೆಲ್ಲ ಟ್ರೆಡಿಷ್ನಲ್ ಫಂಕ್ಷನ್ಸ್ ಇರೋದ್ರಿಂದ ಎಲ್ಲ ಹೆಣ್ಮಕ್ಳು ಡಾಬ್ ಹಾಕೊಂಡೇ ಹಾಕೊಳ್ತಾರೆ ಮದುವೆಗಳಲ್ಲಿ, ಗೃಹ ಪ್ರವೇಶ ಆ ಥರದ್ರಲ್ಲೆಲ್ಲ. ಆವಾಗ ನೀವು ಚಿನ್ನನ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಅಂದಾಗ ಈ ಥರ ಬೆಳ್ಳಿ ಡಾಬ್ನ ಮಾಡಿಸ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ಚಿನ್ನದ ಥರನೇ ಲುಕ್ ಕೊಡುತ್ತೆ. ಮತ್ತು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಎರಡನೇ ಸತಿ ಪಾಲಿಶ್ ಆಗಿದೆ. ಮೊದಲು ಇದು ಎಲ್ಲೋ ಪಾಲಿಶ್ ಇತ್ತು, ಅಂದರೆ ಈಗ ಮಾಮೂಲಿ ಗೋಲ್ಡ್ ಯಾವ ಥರ ಇರುತ್ತೆ ಆ ಪಾಲಿಶ್ ಇತ್ತು. ರೀಸೆಂಟಾಗಿ ಇದಕ್ಕೆ ಬ್ಲ್ಯಾಕ್ ಪಾಲಿಶ್ನ ಮಾಡಿಸಿದ್ದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನಾವು ತುಂಬ ವರ್ಷಗಳಾಯಿತು ತೊಗೊಂಡು, ಆವಾಗ 60-70 ಸಾವಿರ ಆಗಿತ್ತು ಇದನ್ನು ಮಾಡ್ಸೋಕ್ಕೆ. ಇವಾಗ ಬೆಳ್ಳಿ ರೇಟ್ ತುಂಬ ಗೊತ್ತಿದೆ ನಿಮಗೆಲ್ಲ, ಇವಾಗ ಎಷ್ಟಾಗ್ಬೋದು ಅಂತ. ಇದು ಒಂದು, ಇದು ಸೈಜು ಎಲ್ಲರಿಗೂ ಗೊತ್ತಿರುತ್ತೆ, ಸೈಜು ಹೇಗೆ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಮತ್ತು ನಾವು ರೇಷ್ಮೆ ಸೀರೆಗಳನ್ನ ಉಟ್ಕೊಂಡಾಗ, ತುಂಬ ಒಳ್ಳೊಳ್ಳೆ ಕಾಸ್ಟ್ಲಿ ಸೀರೆಗಳನ್ನ ಉಟ್ಕೊಂಡಾಗ ಈ ಥರ ಡಾಬ್ಗಳನ್ನ ಹಾಕ್ಕೊಂಡ್ರೆ ಇನ್ನೂ ಎಲಿಗೆಂಟಾಗಿ ಲುಕ್ಕು ಎನ್ಹ್ಯಾನ್ಸ್ ಆಗುತ್ತೆ. ಮತ್ತು ಇನ್ನೊಂದು ತೋರಿಸ್ತೀನಿ ನೋಡಿ ನಾನು. ಇದು ಒಂದು ಚಿಕ್ಕ ಸೈಜ್ ಡಾಬ್ ಇದು. ಇದನ್ನು ಅಷ್ಟೇ, ಇದು ಎಲ್ಲೋ ಪಾಲಿಶ್ ಇದೆ ನಿಮಗೆ, ಅಂದರೆ ಆ್ಯಂಟಿಕ್ ಪಾಲಿಶಲ್ಲೇ ಸ್ವಲ್ಪ ಡಲ್ ಫಿನಿಶಿಂಗ್ ಪಾಲಿಶ್ ಇದೆ. ಇದೂ ಅಷ್ಟೇ ತುಂಬ ಚೆನ್ನಾಗಿದೆ ಈ ಡಾಬುನು. ಚಿಕ್ಕದು ಬೇಕು ಅಂತಂದರೆ ಈ ಥರ ಮಾಡಿಸ್ಕೊಳ್ಬೋದು. ಇಲ್ಲಿ ನೋಡಿ, ತುಂಬ ವರ್ಷಗಳಾಯಿತು, ಆದರೆ ಇವಾಗ ಎಷ್ಟಾಗುತ್ತೋ ಬೆಲೆ ಗೊತ್ತಿಲ್ಲ. ಎಷ್ಟು ಗ್ರಾಮ್ ಇದೆ ಅಂತಲೂ ನನಗೆ ಸರಿಯಾಗಿ ನೆನಪಿಲ್ಲ. ಇದು ಒಂದ್ಸಲಿ ಚೆಕ್ ಮಾಡಿ ಹೇಳ್ತೀನಿ ನಾನು ಎಷ್ಟು ಗ್ರಾಮ್ ಇದೆ ಅಂತ ಅಂದ್ಬಿಟ್ಟು. ಯಾರಿಗಾದ್ರೂ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬೆಳ್ಳಿದನ್ನು ಮಾಡಿಸ್ಕೊಳ್ಬೋದು ಬೇಕಾದರೆ. ಅದೇ ಚಿನ್ನದ್ದು ಇಷ್ಟು ದೊಡ್ಡದು ಮಾಡಿಸ್ಕೊಳ್ತೀವಿ ಅಂತಂದರೆ ಈಗೆಲ್ಲ ಗೊತ್ತಿದೆ ಚಿನ್ನ ಎಷ್ಟು ದಾಟಿದೆ, 13,000 ದಾಟಿದೆ ಅಂತ ಅನಿಸುತ್ತೆ. ಇವಾಗೆಲ್ಲ ತೊಗೊಳಕ್ಕೆ ಆಗಲ್ಲ ಚಿನ್ನನ. ಇಲ್ಲಿ ನೋಡಿ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಮತ್ತು ತುಂಬ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಾಂಜೀವರಂ ಸ್ಯಾರಿಗಳೆಲ್ಲ ಹಾಕೊಂಡಾಗ ಈ ಥರ ಡಾಬ್ಗಳನ್ನ ಹಾಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ನೋಡ್ಕೊಳ್ಳಿ, ಈ ಥರ ಇದೆ ಡಿಸೈನು. ನಾವು ಬೇಕಾದರೆ ಪಾಲಿಷ್ನ ಚೇಂಜ್ ಮಾಡಿಸ್ಕೊಳ್ತಾ ಇರ್ಬೋದು. ಈಗ ನಿಮಗೆ ಈ ಪಾಲಿಷ್ ಬೇಡ ಇನ್ನು ಸ್ವಲ್ಪ ದಿನ ಆದಮೇಲೆ ಅಂತಂದರೆ ನೀವು ಬೇಕಾದರೆ ಬೇರೆ ಪಾಲಿಷ್ ಮಾಡಿಸ್ಕೊಳ್ಬೋದು, ಎಲ್ಲೋ ಪಾಲಿಶೇ ಮಾಡಿಸ್ಕೊಳ್ಬೋದು. ಆಮೇಲೆ ಆದಮೇಲೆ ನಿಮಗೆ ಇನ್ನೂ ಬೇಡ, ಬೇರೆ ಥರ ಬೇಕು ನಮಗೆ ಅಂತಂದರೆ, ಈಗ ಗೋಲ್ಡ್ ಪಾಲಿಷಲ್ಲೇ ಗೊತ್ತಿದೆ ನಿಮಗೆ ಎಷ್ಟೊಂದು ಥರ ಪಾಲಿಷ್ ಬಂದಿದೆ. ರೆಡ್ ಪಾಲಿಷ್ ಇದೆ, ಬ್ಲ್ಯಾಕ್ ಪಾಲಿಷ್ ಇದೆ, ಮತ್ತು ಆ್ಯಂಟಿಕ್ ಪಾಲಿಷ್ ಇದೆ, ತುಂಬ ಥರ ಪಾಲಿಷ್ ಬರುತ್ತೆ ಗೋಲ್ಡಲ್ಲೂ. ನೀವು ಯಾವ ಥರದ್ದು ಬೇಕು, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ. ಸ್ವಲ್ಪ ದಿನ ಈ ಥರ ಯೂಸ್ ಮಾಡಾದಮೇಲೆ ಸ್ವಲ್ಪ ಬ್ಲ್ಯಾಕ್ ಪಾಲಿಷ್ ಬೇಕು, ಆಮೇಲೆ ಇನ್ನು ಸ್ವಲ್ಪ ದಿನ ಆದಮೇಲೆ ರೆಡ್ ಪಾಲಿಷ್ ಬೇಕು ಅಂತಂದರೆ ಎಲ್ಲ ಥರನೂ ನಾವು ಮಾಡಿಸ್ಕೊಳ್ತಾ ಹೋಗ್ಬೋದು, ಚೇಂಜ್ ಮಾಡ್ಕೊಳ್ಬೋದು. ಮತ್ತು ಇನ್ನೊಂದೇನು ಅಂದರೆ, ಬೆಳ್ಳಿ ತೊಗೊಳ್ಳೋದ್ರಿಂದ ಈಗ ಆರ್ಟಿಫಿಷಿಯಲ್ ಎಲ್ಲ ತೊಗೊಳ್ಳೋದಕ್ಕಿಂತ ಬೆಳ್ಳಿಗೆ ತೊಗೊಂಡ್ರೆ ಸ್ವಲ್ಪ ರೀಸೇಲ್ ವ್ಯಾಲ್ಯೂ ಇರುತ್ತೆ ಅನ್ನೋದೊಂದು ವಿಚಾರ ಅಷ್ಟೇ. ಯಾಕಂದರೆ ಬೆಳ್ಳಿನೂ ಇವಾಗ ಎಷ್ಟು ರೇಟಾಗಿದೆ ಎಲ್ಲರಿಗೂ ಗೊತ್ತಿದೆ ಬೆಳ್ಳಿದು. ವಿಡಿಯೋ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೈಪ್ ಬಟನ್ ಬರುತ್ತೆ, ಖಂಡಿತ ಹೈಪ್ ಮಾಡಿ ವಿಡಿಯೋನ ಅಂತ ಹೇಳ್ತಾ, ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಇದೆ, ಯಾರಿಗಾದ್ರೂ ಉಪಯೋಗ ಆಗ್ಬೋದು. ಒಂದ್ಸಲ ಹೋಗಿ ಚಾನಲ್ನ ಚೆಕ್ ಮಾಡಿ, ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.